ಕುಡಿಯುವ ನೀರಿನ ಬಾಟಲಿಯನ್ನು ಸುಲಭವಾಗಿ ಸ್ವಚ್ಛಗೊಳಿಸುವುದು ಹೇಗೆ? ನಾವು ಕುಡಿಯುವ ಬಾಟಲಿಯನ್ನು ಸ್ವಚ್ಛಗೊಳಿಸದೇ ಇದ್ದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆದು ಅನಾರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚು. ಕುಡಿಯುವ ನೀರಿನ ಬಾಟಲಿಯನ್ನು ಸ್ವಚ್ಛಗೊಳಿಸಲು ಈ ಕೆಲವು ಸಲಹೆಗಳನ್ನು ಅನುಸರಿಸುವುದು ಒಳಿತು. ಪ್ರತಿದಿನ ಅಲ್ಲದೆ ಹೋದರೂ ಮೂರ್ನಾಲ್ಕು ದಿನಗಳಿಗೊಮ್ಮೆ ನೀರಿನ ಬಾಟಲಿಯನ್ನು ಸ್ವಚ್ಛಗೊಳಿಸುವುದು ಮುಖ್ಯ. ಎರಡು ಚಮಚ ನಿಂಬೆರಸ, ಒಂದೆರಡು ಚಮಚ ಉಪ್ಪನ್ನು ಬಾಟಲಿಗೆ ಹಾಕಿ ಚೆನ್ನಾಗಿ ಅಲ್ಲಾಡಿಸಿಕೊಳ್ಳಿ. ಆ ಬಳಿಕ ಐಸ್ ಕ್ಯೂಬ್ಗಳನ್ನು ಹಾಕಿ ಅಲ್ಲಾಡಿಸಿದರೆ ಬಾಟಲಿಯು ಸ್ವಚ್ಛವಾಗಿ ಫಳಫಳನೆ ಹೊಳೆಯುತ್ತದೆ. ಎರಡು ಚಮಚ ವಿನೆಗರ್ ಹಾಗೂ ಒಂದು ಚಮಚ ಅಡುಗೆ ಸೋಡಾ ಹಾಕಿ ಸ್ವಲ್ಪ ಸಮಯ ಹಾಗೆಯೇ ಬಿಡಿ. ಆ ಬಳಿಕ ನೀರು ಹಾಕಿ ತೊಳೆದರೆ ಸ್ವಚ್ಛವಾಗುತ್ತದೆ. ಬಾಟಲಿಯು ವಾಸನೆ ಬರುತ್ತಿದ್ದರೆ ಒಂದು ಚಮಚ ನಿಂಬೆರಸ ಹಾಕಿ ಬಾಟಲಿ ಅಲ್ಲಾಡಿಸಿ, ಆ ಬಳಿಕ ಬಿಸಿ ನೀರಿನಿಂದ ತೊಳೆದರೆ ಬಾಟಲಿ ಹೊಸದರಂತೆ ಹೊಳೆಯುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.